ಶ್ರೀ ಗುರು ಚರಿತ್ರೆ, ಶ್ರೀ ಗಣೇಶಾಯ ನಮಃ, ಅಧ್ಯಾಯ ನಲವತ್ತೊಂಬತ್ತು. ಈ ಭರತಖಂಡದಲ್ಲಿ ಕಾಶಿ, ಗಯಾ, ಪ್ರಯಾಗ, ಬದರಿನಾಥ ಹೀಗೆ ಅನೇಕ ತೀರ್ಥಕ್ಷೇತ್ರಗಳು ಇದ್ದು ಋಷಿಮುನಿಗಳು ಅಲ್ಲಿ ಬರಲು ಇಷ್ಟಪಡುತ್ತಿದ್ದರು. ಆದರೆ ಶ್ರೀ ಗುರುಗಳು ಗಾಣಗಾಪುರದಲ್ಲೇ ನೆಲೆಸಲು ಇಚ್ಛಿಸಲು ಬಯಸಿದ್ದಾದರೂ ಏಕೆ ಎನ್ನುವುದನ್ನು ಸಿದ್ಧಮುನಿಯಿಂದ ತಿಳಿದುಕೊಳ್ಳುವ ಬಯಕೆಯಾಯಿತು. ನಾಮಧಾರಕನ ಕುತೂಹಲವನ್ನು ಕಂಡ ಸಿದ್ಧಮುನಿಗಳು ನಸುನಕ್ಕು ಹೇಳತೊಡಗಿದರು. ಹೇ ನಾಮಧಾರಕ, ಗಾಣಗಾಪುರದ ಕ್ಷೇತ್ರ ಮಹಿಮೆ ಅಪಾರವಾದದ್ದು, ಅದನ್ನು ನಿನಗೆ ತಿಳಿಸುತ್ತೇನೆ. ಒಮ್ಮೆ ಶ್ರೀ ಗುರುಗಳು ಇತರ ಶಿಷ್ಯರು ಮತ್ತು ನನ್ನನ್ನೂ ಒಳಗೊಂಡು ಹೀಗೆ ಹೇಳಿದರು. ನಾಳೆ ಅಶ್ವಯುಜ ಶುದ್ಧ ಚತುರ್ದಶಿಯಾಗಿದೆ. ಆದ್ದರಿಂದ ನಾವು ಕಾಶಿ, ಗಯಾ, ಪ್ರಯಾಗ ಯಾತ್ರೆಯನ್ನು ಆಚರಿಸೋಣ ಎಂದರು. ಆದರೆ ನಮಗೆಲ್ಲ ಇದು ಅಸಾಧ್ಯವಾದ ಕೆಲಸವೆನ್ನಿಸಿತು. ಆದರೆ ಶ್ರೀ ಗುರುಗಳು ಈ ಮೂರು ಸ್ಥಳಗಳಿಗೂ ಹೋಗಿ ಬರಲೇಬೇಕೆಂಬುದಿಲ್ಲ. ಸಂಗಮದಲ್ಲಿ ಆರು ತೀರ್ಥಗಳಿವೆ. ಉತ್ತರ ವಾಹಿನಿಯಾಗಿ ಹರಿಯುವ ಭೀಮ ಹಾಗೂ ಅಮರಜ ನದಿಗಳು ಇಲ್ಲಿದೆ ಎಂದರು. ಹೀಗೆ ಜಾಲಂಧರನೆಂಬ ರಾಕ್ಷಸರು ದೇವತೆಗಳ ಮೇಲೆ ಯುದ್ಧ ಮಾಡಿ ಅವರನ್ನೆಲ್ಲ ಸ್ವರ್ಗಲೋಕದಿಂದ ಹೊಡೆದೋಡಿಸಿ ದೇವಲೋಕವನ್ನು ತನ್ನ ವಶ ಮಾಡಿಕೊಂಡನು. ದೇವತೆಗಳು ದಿಕ್ಕೆಟ್ಟು ಭಗವಾನ್ ಶಂಕರನ ಮೊರೆ ಹೊಕ್ಕರು. ದೇವತೆಗಳ ಕಷ್ಟ ನಿವಾರಣೆಗಾಗಿ ಭಗವಾನ್ ಶಂಕರನು ತನ್ನ ಶಕ್ತಿಯಿಂದ ಅಮೃತ ಕುಂಭವನ್ನು ಸೃಷ್ಟಿಸಿ ಅದನ್ನು ಇಂದ್ರನ ಕೈಗಿತ್ತು ಮೃತರಾದ ದೇವತೆಗಳ ಮೇಲೆ ಪ್ರೋಕ್ಷಿಸುವಂತೆ ಹೇಳಿದನು. ಆಗ ಇಂದ್ರನು ಆ ಅಮೃತ ಕುಂಭವನ್ನು ಅಮರಾವತಿಗೆ ಕೊಂಡೊಯ್ಯುವ ಹಾದಿಯಲ್ಲಿ ಆ ಅಮೃತ ಕುಂಭದಲ್ಲಿನ ಕೆಲವು ಅಮೃತದ ಹನಿಗಳು ಭೂಲೋಕದಲ್ಲಿ ಬಿದ್ದು ನೀರಾಗಿ, ನದಿಯಾಗಿ, ಪ್ರವಾಹವಾಗಿ ಹರಿಯುತ್ತಾದ್ದರಿಂದ ಈ ಅಮೃತ ಕುಂಭದ ಅಮೃತದಿಂದ ಮೃತರಾದ ದೇವತೆಗಳು ಪುನರ್ಜನ್ಮ ಪಡೆದು ದೈತ್ಯರೊಡನೆ ಹೋರಾಡಿ ಅವರನ್ನು ಗೆದ್ದರು. ಹೀಗೆ ಅಮರಜಾ ನದಿ ಸ್ನಾನದಿಂದ ಅಪಮೃತ್ಯುವಿನ ಭಯ ನಿವಾರಣೆಯಾಗುವುದರಲ್ಲಿ ಸಂಶಯವಿಲ್ಲವೆಂದಾಯಿತು. ಅಮರಜ ಭೀಮರಥಿ ಸಂಗಮ ಸ್ನಾನ ಅತ್ಯಂತ ಪುಣ್ಯಪ್ರದವಾಗಿದೆ. ಕಾರ್ತಿಕ ಮಾಘ ಮಾಸಗಳಲ್ಲಿ ಸಂಗಮ ಸ್ನಾನದಿಂದ ಪುಣ್ಯವು ಪ್ರಾಪ್ತವಾದರೆ ಸೋಮವಾರ ಸಂಕ್ರಮಣ, ಗ್ರಹಣ, ಅಮಾವಾಸ್ಯೆ, ಏಕಾದಶಿ ಸ್ನಾನದಿಂದ ಅಧಿಕ ಫಲಗಳು ಪ್ರಾಪ್ತವಾಗುತ್ತದೆ. ಸಂಗಮ ತೀರ್ಥದ ಮುಂಭಾಗದಲ್ಲಿರುವ ಅಶ್ವತ್ಥ ವೃಕ್ಷವಂತೂ ಕಲ್ಪವೃಕ್ಷವೆನಿಸಿದೆ. ಏಕೆಂದರೆ ಕಲ್ಪವೃಕ್ಷವೆನಿಸಿದ ಈ ಅಶ್ವತ್ಥ ವೃಕ್ಷದಲ್ಲಿ ಶ್ರೀ ಗುರುಗಳ ಸನ್ನಿಧಿ ಸದಾ ಇದೆ. ಸಂಗಮದಲ್ಲಿ ಸ್ನಾನ ಮಾಡಿ ಸಂಗಮೇಶ್ವರದಲ್ಲಿನ ಶಿವಾಲಯದಲ್ಲಿ ನಂದೀಶ್ವರ, ಚಂಡಿಕೇಶ್ವರ, ಸೋಮಸೂತ್ರಗಳಿಗೆ ಮೂರು ಪ್ರದಕ್ಷಿಣೆ ನಮಸ್ಕಾರ ಮಾಡಿದ ನಂತರ ವಾರಣಾಸಿ ತೀರ್ಥಕ್ಕೆ ಹೋಗಬೇಕು. ವಾರಣಾಸಿಯಿಂದ ಮುಂದೆ ಸ್ವಲ್ಪ ದೂರದಲ್ಲೇ ನಾಗೇಶಿ ಎಂಬ ಗ್ರಾಮವಿದೆ. ನಾಗೇಶಿ ಎಂಬ ಹೆಸರುಳ್ಳ ಈ ಗ್ರಾಮದಲ್ಲಿ ಹಿಂದೆ ಉದ್ಧವನೆಂಬ ಬ್ರಾಹ್ಮಣನೊಬ್ಬನಿದ್ದನು. ಈತನು ಭಾರದ್ವಾಜ ಗೋತ್ರದವನಾಗಿ ಶಿವಭಕ್ತನಾಗಿ ವಿರಕ್ತನಾಗಿದ್ದನು. ಆದರೆ ಇದನ್ನು ಅರಿಯದ ಗ್ರಾಮಸ್ಥರು ಅವನನ್ನು ಹುಚ್ಚನೆಂದೇ ತಿಳಿದಿದ್ದರು. ಉದ್ಧವನಿಗೆ ಈಶ್ವರ ಹಾಗೂ ಪರಮೇಶ್ವರರೆಂಬ ಬಂಧುಗಳಿಬ್ಬರಿದ್ದರು. ಒಮ್ಮೆ ಇವರಿಬ್ಬರು ಕಾಶಿಯಾತ್ರೆ ಮಾಡುವ ಬಯಕೆಯಿಂದ ಹೊರಟರು. ಅವರು ಕಾಶಿಯಾತ್ರೆಗೆ ತಮ್ಮೊಡನೆ ಬರುವಂತೆ ಉದ್ಧವನನ್ನೂ ಕರೆದರು. ಆದರೆ ಉದ್ಧವ ಹೇಳಿದ, ಹುಚ್ಚರು ನೀವು, ಕಾಶಿ ಕ್ಷೇತ್ರದವರೆಗೆ ನಡೆಯಬೇಕೇ? ಆ ಕಾಶಿ ಕ್ಷೇತ್ರ ಇಲ್ಲಿಯೇ ಇದೆ, ಬನ್ನಿ ನನ್ನ ಜೊತೆಗೆ, ನಿಮಗೂ ದರ್ಶನ ಮಾಡಿಸುತ್ತೇನೆ ಎಂದನು. ಅವರಿಗೆ ಆಶ್ಚರ್ಯವೆನಿಸಿದರೂ ಸಹ ಉದ್ಧವನ ಹಿಂದೆ ನಡೆದರು. ಬಂಧುಗಳೊಡಗೂಡಿ ಉದ್ಧವನು ನದಿ ತೀರಕ್ಕೆ ಬಂದು ಸ್ನಾನ ಮಾಡಿ ಧ್ಯಾನಕ್ಕೆ ಕುಳಿತನು. ಭಗವಾನ್ ಶಂಕರನನ್ನು ಧ್ಯಾನ ಮಾಡಿದಾಗ ಶಂಕರನು ಪ್ರತ್ಯಕ್ಷನಾದನು. ಆಗ ಉದ್ಧವನು, ಹೇ ದೇವ, ನಮಗೆ ಕಾಶಿ ಕ್ಷೇತ್ರ ದೇವದರ್ಶನ ಭಾಗ್ಯ ನಿತ್ಯವೂ ಲಭಿಸುವಂತಾಗಲಿ, ನಮ್ಮನ್ನು ಅನುಗ್ರಹಿಸಿ ಎಂದು ಪ್ರಾರ್ಥಿಸಿದನು. ಆಗ ಭಗವಾನ್ ಶಂಕರನು ಆತನ ಪ್ರಾರ್ಥನೆಯನ್ನು ಮನ್ನಿಸಿ ಅಲ್ಲಿ ಕಾಶಿ ಕ್ಷೇತ್ರದ ದೃಶ್ಯವನ್ನು ದರ್ಶನ ಮಾಡಿಸಿದನು. ಹೀಗೆ ಉದ್ಧವ ಮತ್ತು ಅವನ ಬಂಧುಗಳು ಕಣ್ಣಾರೆ ಇವೆಲ್ಲವನ್ನೂ ಕಂಡು ಸಂತಸಪಟ್ಟರು. ಉದ್ಧವ ಹುಚ್ಚನಲ್ಲ, ಪರಮಜ್ಞಾನಿ ಎಂದು ತಿಳಿದು ಅವನಿಗೆ ನಮಸ್ಕರಿಸಿ ಕ್ಷಮೆ ಬೇಡಿದರು. ಉದ್ಧವನು, ಇನ್ನು ಕಾಶಿ ಕ್ಷೇತ್ರಕ್ಕೆ ಹೋಗುವ ಅಗತ್ಯವಿಲ್ಲವಾದ್ದರಿಂದ ನೀವು ಪಾಂಡುರಂಗ ಕ್ಷೇತ್ರವಾದ ಪಂಡರಾಪುರಕ್ಕೆ ಹೋಗಿ ವಿಠಲನನ್ನು ಆರಾಧಿಸಿ ಎಂದು ಆಶೀರ್ವದಿಸಿ ಬಂಧುಗಳನ್ನು ಬೀಳ್ಕೊಂಡನು. ಅಂದಿನಿಂದ ಆ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಗಂಗಾ ಸ್ನಾನ ಫಲ ದೊರೆತು ಪಾಪ ಮುಕ್ತರಾಗುವರೆಂಬ ನಂಬಿಕೆ ಬೆಳೆಯಿತು. ಶ್ರೀ ಗುರುಗಳು ಈ ಕ್ಷೇತ್ರ ಮಹಿಮಾ ಪ್ರಸಂಗವನ್ನು ಎಲ್ಲರಿಗೂ ತಿಳಿಸಿದ ನಂತರ ಪಾಪ ವಿನಾಶಿನಿ ತೀರ್ಥಕ್ಕೆ ನಡೆದರು. ಆಗ ಶ್ರೀ ಗುರುಗಳ ಪೂರ್ವಾಶ್ರಮದ ಸೋದರಿ ರತ್ನಾಬಾಯಿಯು ಶ್ರೀ ಗುರುಗಳನ್ನು ಕಾಣಲು ಬಂದಳು. ಆಕೆಗೆ ಮೈಯಲ್ಲಿ ಕುಷ್ಠರೋಗವಿತ್ತು. ಶ್ರೀ ಗುರುಗಳ ಕೃಪೆಯಿಂದ ಆ ರೋಗವನ್ನು ಪರಿಹರಿಸಿಕೊಳ್ಳುವ ಬಯಕೆಯಾಗಿತ್ತು. ಶ್ರೀ ಗುರುಗಳು ರತ್ನಾಬಾಯಿಯನ್ನು ಕುರಿತು, ನೀನು ಹಿಂದೆ ಐದು ಬೆಕ್ಕಿನ ಮರಿಗಳನ್ನು ಕೊಂದಿದ್ದೆ, ಆದ್ದರಿಂದ ಈ ಬಿಡುಪು ರೋಗ ನಿನ್ನನ್ನು ಕಾಡುತ್ತಿದೆ. ಈ ರೋಗವು ನಿನ್ನ ಶರೀರವಿಡೀ ವ್ಯಾಪಿಸುವುದು. ನೀನು ಈ ಜನ್ಮದಲ್ಲಿಯೇ ಅನುಭವಿಸಿ ಬಿಡುವುದು ಒಳ್ಳೆಯದು, ಇಲ್ಲದಿದ್ದರೆ ಮುಂದಿನ ಜನ್ಮದಲ್ಲೂ ಇದು ನಿನ್ನನ್ನು ಕಾಡುವುದು ಎಂದು ಹೇಳಿದರು. ಶ್ರೀ ಗುರುಗಳ ಮಾತನ್ನು ಕೇಳಿದ ರತ್ನಾಬಾಯಿಯು ಭಯಭೀತಳಾದಳು. ಒಮ್ಮೆ ಕುಷ್ಠರೋಗದಿಂದ ಬಿಳಿಚಿಕೊಂಡಿದ್ದ ತನ್ನ ಮೈಯನ್ನು ನೋಡಿಕೊಂಡು ಇದಕ್ಕೆ ಪರಿಹಾರವೇನು ಎಂದು ಕೇಳಲು ಶ್ರೀ ಗುರುಗಳು, ನೀನು ಈಗಲೇ ಪಾಪವಿನಾಶಿನಿ ತೀರ್ಥದಲ್ಲಿ ಸ್ನಾನ ಮಾಡು, ಅದರಿಂದಲೇ ನಿನ್ನ ಕಾಯಿಲೆ ಗುಣವಾಗುವುದು ಎಂದು ಪರಿಹಾರವನ್ನು ಸೂಚಿಸಿದರು. ಶ್ರೀ ಗುರುಗಳ ಅಪ್ಪಣೆಯಂತೆ ರತ್ನಾಬಾಯಿಯು ಪಾಪವಿನಾಶಿನಿ ತೀರ್ಥದಲ್ಲಿ ಸ್ನಾನ ಮಾಡಿದ ಮೇಲೆ ಆಕೆಗಿದ್ದ ಕುಷ್ಠರೋಗವು ಗುಣವಾಯಿತು. ಗುರುಕ್ಷೇತ್ರಕ್ಕೆ ಹೋದ ಭಕ್ತರು ಪಾಪವಿನಾಶಿನಿ ಸ್ನಾನ ನಂತರ ಕೋಟಿತೀರ್ಥ, ಚಕ್ರತೀರ್ಥ, ಗಯಾತೀರ್ಥ ಹಾಗೂ ರುದ್ರಪಾದ ತೀರ್ಥಗಳಲ್ಲಿ ಸ್ನಾನ ಮಾಡಬೇಕು. ಈ ಸ್ನಾನವು ಮಹಾಪಾಪಗಳನ್ನು ನಾಶಪಡಿಸಬಲ್ಲದು. ನಾಗೇಶಿ ಗ್ರಾಮದ ಪೂರ್ವ ಭಾಗದಲ್ಲಿ ಗೋಕರ್ಣದಷ್ಟೇ ಮಹಿಮಾನ್ವಿತದ ಕಲ್ಮೇಶ್ವರದ ದೇವಾಲಯವಿದೆ. ಅಲ್ಲಿ ಮನ್ಮಥ ತೀರ್ಥವೆಂಬ ಪುಷ್ಕರಿಣಿ ಇದೆ. ಈ ತೀರ್ಥದಲ್ಲಿ ಸ್ನಾನ ಮಾಡಿ ಕಲ್ಮೇಶ್ವರನನ್ನು ಭಕ್ತಿಯಿಂದ ಪೂಜೆ ಮಾಡಿದರೆ ಐಶ್ವರ್ಯ ಪ್ರಾಪ್ತವಾಗುವುದು. ಈ ಕ್ಷೇತ್ರದಲ್ಲಿ ಶ್ರಾವಣ ಮಾಸದಲ್ಲಿ ಧಾರಾಭಿಷೇಕ, ಕಾರ್ತಿಕ ಮಾಸದಲ್ಲಿ ದೀಪೋತ್ಸವಗಳನ್ನು ನಡೆಸಿದರೆ ತಾಪತ್ರಯಗಳು ಪರಿಹಾರವಾಗಿ ಮಹಾಪುಣ್ಯವು ಲಭ್ಯವಾಗುತ್ತದೆ. ಇಂತಹ ಪುಣ್ಯತೀರ್ಥಗಳಿರುವಾಗ ಚಿಂತೆ ಯಾಕೆಂದು ಗುರುಗಳು ಹೇಳಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ನಲವತ್ತೊಂಬತ್ತನೇ ಅಧ್ಯಾಯವು ಮುಗಿಯಿತು.